ಈಗ ಮಳೆಗಾಲ ಆಗಿರೋದ್ರಿಂದ ನಮ್ಮ ಹಳ್ಳಿನಲ್ಲಿ ರೈತರು ಹೊಲ ಉತ್ತು ಮಣ್ಣನ್ನು ಲೂಸ್ ಮಾಡಿ ಗೊಬ್ಬರನ ಹಾಕ್ತಾರೆ. ಹೊಲವನ್ನು ಉತ್ತು ಮಣ್ಣನ್ನು ಸಮತಟ್ಟಾಗಿ ಮಾಡಿದ್ಮೇಲೆ ಅವರೆ, ತೊಗರಿ, ಹೆಸರು, ಅಲಸಂದೆ ಬೀಜಗಳನ್ನ ಹಾಕ್ತಾರೆ. ನಾನು ಹಳ್ಳಿಗೆ ಹೋದಾಗ ಅಲ್ಲಿನ ಹೆಂಗಸರು ತೊಗರಿ ಬೀಜಗಳನ್ನ ನೆಲಕ್ಕೆ ಹಾಕ್ತಾಯಿದ್ರು. ನೀವು ನೋಡ್ಬೋದು ಅವರು ಒಂದೊಂದೇ ಸಾಲಿನಲ್ಲಿ ಬೀಜಗಳನ್ನ ಹೇಗೆ ನೆಡ್ತಾರೆ ಅಂತ. ನಾನು ಕೂಡ ಅವ್ರ ಜೊತೆ ಸೇರಿಕೊಂಡು ಬೀಜಗಳನ್ನ ಮಣ್ಣಿಗೆ ನಾಟಿ ಮಾಡಿದೆ. ನನಗೆ ತುಂಬ ಇಷ್ಟನೂ ಆಯಿತು, ಹಾಗೆ ಅದು ತುಂಬ ಖುಷಿನೂ ಕೊಡ್ತು. ಸಿಟಿಲಿರೋ ಜನಕ್ಕೆ ಈ ರೀತಿ ಕೃಷಿ ಕಾರ್ಯಗಳ ಪರಿಚಯನೇ ಇರಲ್ಲ. ನಮ್ಮ ಮಕ್ಕಳಂತೂ ಬರೀ ಬುಕ್ಸಲ್ಲಿ ಮಾತ್ರ ಓದ್ತಾ ಇರ್ತಾರೆ. ಇದನ್ನೇ ಅವರಿಗೆ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ರೆ ಅವರು ಕೂಡ ಕಲಿತಾರೆ ಹಾಗೂ ಹಳ್ಳಿಯ ನೇಚರ್ನ ಎಂಜಾಯ್ ಮಾಡ್ತಾರೆ. ಸೊ ಆವಾಗ ಆವಾಗ ಸಾಧ್ಯ ಆದರೆ ನಿಮ್ಮ ಮಕ್ಕಳನ್ನ ಹಳ್ಳಿಗಳಿಗೆ ಕರ್ಕೊಂಡೋಗಿ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿಸಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.